ನಾವು ಹೊಂಟೀವಿ ಕುಡಚಿ ಜಾತ್ರೆಗೆ. ಅಲ್ಲಿ ಹೋದ ತಕ್ಷಣ ನಮ್ಮ ಪರಿಚಯದವ್ರ ಮನೆಗೆ ಹೋದ್ರಿ. ಅಲ್ಲಿ ಊಟ ಮಾಡ್ತಿದ್ರು. ಅಲ್ಲಿಂದ ದೇವ್ರಿಗೆ ಹೋದ್ರಿ. ಹೋಗೋದು ಮುಂದೆ ಮಾತ್ರ ಭಾಳ ಗರ್ದಿ ಇತ್ತು ರೀ. ಮಳೆ ಒಂದು ಬರಾಕತ್ತಿತ್ತು, ಫುಲ್ ತೋರ್ಸ್ಕೊಂಡು ಹೋದ್ವಿ ರೀ. ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಗಾಡಿ ಒಂದು ಸೈಡ್ ಪಾರ್ಕ್ ಮಾಡಿ ನಡ್ಕೊಂತ ಹೋಗ್ಬೇಕಾಯ್ತು ರೀ. ನೋಡ್ರಿ, ಹೂವು ಕಾಯಿ ತೊಗೊಂಡ್ವಿ ರೀ.
ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳೆ.
ಜನ ಭಾಳ ಇದ್ದರು ರೀ. ಈಗೆಲ್ಲ ದುಗ್ಸಾಡತ್ತಿದ್ರು, ಅದಕ್ಕೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಇದು ನೋಡ್ರಿ, ಕಿಚ್ಚ ಹಾದಿದ್ದ ಮಳೆ ಬಂದಿದ್ದಕ್ಕೆ ಎಲ್ಲ ಆರಿತ್ರಿ, ಸ್ವಲ್ಪ ಸ್ವಲ್ಪ ಇತ್ತು. ಇಲ್ಲಿ ನಮಸ್ಕಾರ ಮಾಡಿ ಅಂಗಾರ ತಗೊಂಡ ಕಲ್ಮೇಶ್ವರ ದೇವಸ್ಥಾನ.
ನೀನೆ ಭವ್ಯ ಅಗ್ನಿಯೋ, ನೀನೆ ತೇಜವಾಯುವೋ.
ಇದು ನೋಡ್ರಿ, ಕಲ್ಮೇಶ್ವರ ದೇವಸ್ಥಾನ ಬಸವನ ದೇವ್ರ ಗುಡಿ ಹಿಂದನ ಐತಿ.
ನಿನ್ನ ಪಾದ ಸೇವೆಗೆಲ್ದೆ ಮುಡಿಪಾಯಿತು ನನ್ನಿ ಬಾಳೆ. ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ. ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ. ಈ ದಾಸನ ಮೇಲೆ.
ಜಾತ್ರೆ ಎಲ್ಲ ಅಡ್ಡಾಡಿದ್ವಿ ರೀ. ಆದ್ರೆ ಯಾವ ಸಾಮಾನು ತೊಗೊಲಿಲ್ಲ, ಯಾಕಂದ್ರೆ ಮನ್ಯಾಗನ ಸ್ಟೇಷ್ನರಿ ಸಾಮಾನು ತುಂಬೈತಂತ ಯಾವ ಸಾಮಾನು ತೊಗೊಲಿಲ್ಲ ರೀ.
ಈ ದಾಸನ ಮೇಲೆ ಮುನಿಸೇತಕ್ಕೆ ನೀ ಹರಸದ ಬದುಕು.
ಐಸ್ ಕ್ರೀಮ್ ತೊಗೊಂಡು ರೀ. ಅದೇ ನಮ್ದು ದೊಡ್ಡ ಜಾತ್ರೆ ಆಯ್ತು.
ಮೇಲೆ ಮುನಿಸೇತಕ್ಕೆ ನೀ ಹರಸದ.
ಇದಾಗಿತ್ತು ರೀ ನಮ್ಮ ಕುಡಚಿ ಜಾತ್ರೆ ಲಾಗ್. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಯಾಕಿಲ್ಲ ಅಂತ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಮುಂದಿನ ಲಾಗ್ ಒಳಗೆ. Thank you for watching.